ಇದು ಕೊತ್ತಂಬರಿ ಕೊಯ್ಯಿ ಇಲ್ಲಿ ಇಲ್ಲಿ. ಹಾಂ, ಈಗ ಕೊಡ್ಬಾರ್ದು, ಸುಮ್ಮನೆ ಮಗಳು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನು ಆರಾಮದೀನಿ ನೋಡ್ರಿ. ಇವತ್ತಿನ ವಿಡಿಯೋ ಏನಂದರೆ ಹುಣ್ಸೆಹಣ್ಣು ಸಾರು, ಅಂದರೆ ಹಸೆ ಹುಳಿ ಸಾರು ಮಾಡ್ಕೊಂತ ಇದೀನಿ. ಇದಕ್ಕೆ ಬೇಕಾದ ಐಟಮ್, ಅದು ಮಾಡೋ ವಿಧಾನ ನೋಡಿಸ್ಕೊಂಡು ಬನ್ನಿ. ಏನಂತ ಏನಂತೇಳಿ, ಹಸೆ ಹುಳಿಗೆ ಅಂದರೆ ಫಸ್ಟು ಹುಣ್ಸೆಹಣ್ಣು ನೆನೆ ಹಾಕ್ಬೇಕು ನಾವು. ಇನ್ನೊಂದು ಅರ್ಧ ಗಂಟೆ ಸಾಂಬಾರು ಮಾಡ್ಕೊಂತ ಮುಂಚೆಗೆ ಬೇಯಿಸಿ ಹುಣ್ಸೆಹಣ್ಣು ನೆನಬೇಕು. ಹಂಗಾಗಿ ಮುಂದೆ ಹುಣ್ಸೆಹಣ್ಣು ನೆನೆ ಹಾಕ್ಕೊಂಡು ನೋಡ್ರಿ. ಒಂದಿಷ್ಟು ಹುಣ್ಸೆಹಣ್ಣು, ಜಾಸ್ತಿ ಸಾರು ಮಾಡಿದ್ರೆ ಜಾಸ್ತಿ ನೆನೆಕ್ಕೋಬೋದು, ಸ್ವಲ್ಪ ಸಾರು ಮಾಡಿದ್ರೆ ಸ್ವಲ್ಪ ನೆನೆಕ್ಕೋಬೋದು. ಹುಣ್ಸೆಹಣ್ಣು ನೆನೆ ಹಾಕಿ ನೋಡ್ರಿ. ಇದೊಂದು ದಪ್ಪ ಸೈಜ್ ಉಳ್ಳಾಗಡ್ಡೆ ತಗೊಂಡು ಒಂದು 3 ಉಳ್ಳಾಗಡ್ಡೆ ಬೇಯಿಸಿ ತೆಳ್ಳಗ ನಾವು ವಡೆ ಮಾಡಕ್ಕೆ ಕೊಯ್ಕೊಂತೀವಲ್ಲ, ಆ ರೀತಿ ಕೊಯ್ಕೋಬೇಕು ನೋಡ್ರಿ ತೆಳ್ಳಗ. ಇನ್ನು ಶೇಂಗಾ ಬೀಜ ಒಂದು 100 ಗ್ರಾಮ್ ಶೇಂಗಾ ಬೀಜ ತಗೊಂಡಿನಿ. ರುಚಿ ತಕ್ಕಷ್ಟು ಉಪ್ಪು, ಒಂದು ಕೊತ್ತಂಬರಿ ಕಟ್ಟು, ಮೆಣಸು ಮೆಣಸು ಹಾಕ್ಬೇಕು ಸ್ವಲ್ಪ. ಆಮೇಲೆ ಬೆಲ್ಲ, ನಮ್ಗೆ ಎಷ್ಟು ಬೇಕಷ್ಟು ಬೆಲ್ಲ ತಗೋಬೇಕು. ವಡೆ ಬಡ್ದು ಇಟ್ಕೊಂಡು ನೋಡ್ರಿ. ಇವು ಸಣ್ಣಗೆಲ್ಲ ಪುಡಿ ಮಾಡಿ ಇಟ್ಕೋಬೇಕು. ಖಾರ ಪುಡಿ ಮತ್ತು ಒಗ್ಗರಣೆ ಕಾಳು, ಒಣಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ, ಕರಿಬೇವು, ಒಂದು ಚೊಂಬು ನೀರು ಮತ್ತು ಅರ್ಶಿನ ಪುಡಿ, ಎಣ್ಣೆ. ಮತ್ತು ಫಸ್ಟು ಶೇಂಗಾ ಇದಾವಲ್ಲ, ಶೇಂಗಾ ಫಸ್ಟು ಬೇಯಿಸಿ ಬಿಸಿ ಮಾಡ್ಕೊಂಡು ಆಮೇಲೆ ಮಿಕ್ಸಿ ಹಾಕ್ಕೋಬೇಕು. ಮಿಕ್ಸಿಗೆ ಸ್ವಲ್ಪ ಇದು ಹುರ್ಕೊಂಡು ಶೇಂಗಾ ಬೀಜ ಹಸೆವಾದ್ರೆ ಹಾಕ್ಬೋದು, ಹುರ್ಕೊಂಡಾದ್ರೆ ಹಾಕ್ಬೋದು. ಹುರ್ಕೊಂಡು ಹಾಕಿದ್ರೆ ಸ್ವಲ್ಪ ಘಮ ಘಮ ಅಂತದೆ, ಟೇಸ್ಟ್ ಬರ್ತದೆ ಸಾಂಬಾರು. ಮತ್ತು ಒಂದು ಕಟ್ಟು ಕೊತ್ತಂಬರಿ, ಇದ್ರಾಗ ಸ್ವಲ್ಪ ಅರ್ಧ ಮೆಣಸು ತಗೊಂಡು ಮಿಕ್ಸಿ ಹಾಕ್ಕೋಬೇಕು. 3 ಮಿಕ್ಸಿ ಹಾಕ್ಕೊಂಡು ಆಮೇಲೆ ಸಾಂಬಾರು ಸ್ವಲ್ಪ ಖಾರ ಪುಡಿ, ಉಪ್ಪು, ಅರಿಶಿನ ಎಲ್ಲ ಬೇಯಿಸಿ ಕಲಿಸ್ಕೊಂಡು ಆಮೇಲೆ ಒಗ್ಗರಣೆ ಹಾಕ್ಕೋಬೇಕು ಸಾರು. ಅದು ಹೆಂಗೆ ಹಾಕ್ಯಂತೇಳಿ ನೋಡಿಸ್ ನಿಮಗೆ. ಫಸ್ಟು ಶೇಂಗಾ ಬೀಜ ಹುರ್ಕೊಂಬಿಡ್ತೀನಿ ಒಲೆ ಹಚ್ಕೊಂಡು. ಅಲ್ಲಿ ಇವಾಗ ಸ್ವಲ್ಪ ಗಾಳಿ ಜಾಸ್ತಿ ಅಲ್ಲ, ಬಿಸಿಲು ಕಾಲ, ಹಂಗಾಗಿ ಅದೇ ಕೆಲ್ಸಕ್ಕೆ ಅದಕ್ಕಾಗಿ ನೋಡ್ರಿ ಒಲೆ ಮಾಡ್ಕೊಂಡಿರೋದು. ಹಂಗಾಗಿ ಮಳೆ ಬಂದ್ರಾಗನೇ ಒಳಗೆ ಮಾಡ್ಕೋಬೋದು ಸೇಫ್ಟಾಗಿ, ಒಲೆ ನೆಂದಂಗೆ. ಇದು ಬೆಂಕಿ ಬೇಸು ಒಳಗೆ ಇರ್ತತೆ, ಬೇಸ್ ಹೊರಗನ ಬರಲ್ಲ. ಬೇಸ್ ಹೈಟ್ಗನ ಐತೆ. ನಾವು ಕಟ್ಟಿಗೆ ಹಿಂಗಿಟ್ರೆ ಟಕ್ ಅಂತ ಕುಂದ್ಬಿಡ್ತೈತೆ. ಈ ಕಡೆ ಒಳಗೆ ಹೊಗೆ ಬಂದರೆ ಆ ಕಡೆ ಕುತ್ಕೊಂಡು ಮಾಡ್ಬೋದು. ಆ ಕಡೆಗನ ಕಟ್ಟಿಗೆ ಇಡಕ್ಕೆ ಬೇಸೈತೆ. ಆಯ್ತು ನೋಡ್ರಿ, ಇವಾಗ ಒಲೆ ಹಚ್ಕೊಂಡು ಶೇಂಗಾ ಬೀಜ ಹುರ್ಕೊಂಬಿಡ್ತೀನಿ. ಬೇಕು ಆ ಕಡೆ ಬಂದು ನೀರು ಹಾಕಮ್ಮ. ಆಯ್ತು, ಬಕೆಟ್ನಾಗ ಅಲ್ಲಿ ಕರೆ ಪುಟ್ಟಾಗದವಲ್ಲ, ಅವು ತಂದು ಹಾಕು.
ತಾತ ಎಲ್ಲಿ ತಾಮಕನ ಬಾಟಲ್ ಕೂತೇವ. ಈ ಕಡೆ ಬಟ್ಟೆ ಐತಮ್ಮ.
ಈ ಕಡೆ ಬಾ ನೀನು, ಈ ಕಡೆ ಬಾ, ಗಾಳಿ ಬರ್ತದೆ ಕಡೆ.
ಹ್ಞೂ, ಕಡೆ ಹೊಟ್ಟಡು ಗಾಳಿ ಬರ್ತೈತೆ.
ಅಲ್ಲ.
ಹ್ಞೂ.
ಈ ಕಡೆ ಏನು ಗಾಡಿ ಇರತ್ತೆ? ಈ ಕಡೆ ಹೋಯ್ತು ನೋಡು, ಈ ಕಡೆ ಹೋಯ್ತು ನೋಡು.
ಆಯ್ತಮ್ಮ.
ಆಯ್ತಾ? ಬಟ್ಟೆ ಬರ್ತಿದ್ದು ಕಣ್ಣು.
ಬಾಡ ಬೈ.
ಇವಾಗ ತಿನ್ಬಾರ್ದು, ಹುರಿದ ಮೇಲೆ ತಿನ್ ಮತ್ತೆ.
ಹ್ಞೂ.
ಅವು ಅವಾಗ ಸುಲ್ಕಿತ್ತವೆ.
ಹ್ಞೂ, ಒಂದು ತಟ್ಟೆ ತಮ್ಮ ಒಳಗೆ.
ಬಾಡ ಬಾಡ.
ಸುಮ್ಮನೆ ಇರು.
ಅಮ್ಮ ಕೊಟ್ಟಿದ್ದು ತಗೊಂಡಿಯಮ್ಮ.
ಸುಮ್ಮನೆ.
ಸಾಕು.
ಅಮ್ಮ ಸಾಕು.
ಸಾಕು ಚಿಕ್ಕಿ. ಹುರಿದ.
ಅಲ್ಲಿ ಇದಿಲ್ಲ ಮಿಕ್ಸರ್.
ಸಾಕು ಬೇಟಲು.
ಇದು ಕೊತ್ತಂಬರಿ ಕೊಯ್ ಇಲ್ಲಿ. ಇದು ಕೊಯ್ಲಿ.
ಮೇ
ಹಾಂ, ಇವಾಗ ಕೊಡ್ಬಾರ್ದು, ಸುಮ್ಮನೆ ರಾಜಕೀಯ ಮಗಳು ಸುಡ್ತಿರ್ತತೆ.
ಸುಟ್ಕು ಮಗ. ಒಂದೇ ಒಂದೇ ಚೋಟಿನ ಒಂದೇ ಒಂದು ಕೊಡು ಅಮ್ಮ. ಒಂದೇ.
ಕ್ವಾ ಲಂಗದಕ್ಕೆ ಸುಡ್ತಾವ. ಈ ಶೇಂಗಾ ಬೀಜ ಇದಾವಲ್ಲ, ಸ್ವಲ್ಪ ಲೈಟಾಗಿ ಹುರ್ಕೋಬೇಕು, ಜಾಸ್ತಿ ಏನು ಹುರಿಯೋದು ಬೇಕಾಗಿಲ್ಲ, ಚಟ್ನಿ ಥರ.
ಅಮ್ಮ ಮೇಲೆ
ನಾಳೆ ಬಂದು.
ನಿನ್ನನ್ನು ಕುಳಿತ ಬಾ, ನಿನ್ನನ್ನು ಕುಳಿತ ಬಾ. ಅಲ್ಲ ನೋಡ್ಕೊಳ್ಳಿಲ್ಲ ಕೊಳ್ಳಿಲ್ಲ. ಹಿಂಗ ಹಿಂಗ. ಅಲ್ಲಿ ಚಿಕನ್ ತಾತ.
ಇಲ್ಲ ಇಲ್ಲ ಇಲ್ಲ.
ಹಾ, ಕೊಯ್ತೀನಿ ಅಂದೆ ಕೊಡು.
ಏ ಬಾಡಟಲು.
ನೋಡ್ರಿ, ಈ ರೀತಿ ಹುರ್ಕೊಂಡ್ರೆ ಸಾಕು. ಈಗ ಸ್ವಲ್ಪ ಆರಿದ್ಮೇಲೆ ಬೇಯಿಸ್ಬೇಕು, ಕ್ಲೀನ್ ಮಾಡ್ಕೊಂಡು ಮಿಕ್ಸಿ ಹಾಕ್ಕೊಂಬಿಡ್ಬೇಕು ಸಣ್ಣಗೆ.
ಅಮ್ಮ ಕೊಡ್ನೆ.
ಸ್ವಲ್ಪ ಆರ್ಲಿ ಸುಮ್ಮನೆ.
ನಾನು ಮನೆ ಕೊಡ್ತೀನಲ್ಲ, ಊಟ ನಾನು.
ಇವಾಗ ಇದು ಹುಣ್ಸೆಹಣ್ಣು ಐತಲ್ಲ, ಬೇಯಿಸಿ ಕ್ಲೀನಾಗಿ ಎಲ್ಲ ಬೇಯಿಸಿ ಥರ ಎಲ್ಲ ಹಿಂಡ್ಕೊಂಬಿಡ್ಬೇಕು.
ಹಾ, ಬಾಡ.
ಒಂದು ಬಟ್ಲ ಕೊಡಮ್ಮ.
ಅಮ್ಮ ತವೆ.
ಸರಿ ಬಿಡು. ಎದಾಳ್ರಿ ಮ್ಯಾಕ್ ಎದಾಳ್ರಿ.
ಹೊಗೆ ಬರ್ತೈತೆ ಒಳಗೋದಾಗ ಎಲ್ಲ.
ಇದನ್ನು ಬೇಯಿಸಿದ ಮೈ.
ಸ್ವಲ್ಪ.
ಪುಳಿತ. ಪುಳಿತ.
ಫೇಸ್ಬುಕ್ ತುಂಬಾಟದ.
ಅಲಿಕ್ಕೆ ತಿನ್ಬಿಡು, ಅಲಿಕ್ಕೆ ತಿನ್ಬಿಡು.
ಬೇಡ, ನಾನು ಕ್ಲೀನ್ ಮಾಡ್ಕೊಡ್ತೀನಿ. ಇಲ್ಲಿ ಮಿಕ್ಸಿ ಹಾಕಿ ಮಾಡ್ತಾಳ ಅಕ್ಕ ನಿನ್ನ ಕಡೆಗೆ. ಕಾ. ಮತ್ತೆ ಸುಮ್ಮನೆ ಇರು, ಎದ್ದು ಹೋಗು. ನಡಿ. ಸುಡ್ತಾವ ನಡಲೆ, ಸುಡ್ತಾವ ನಡಲೆ.
ನನಗೆ ನಾನು ಕೊಟ್ಟಿಲ್ಲ ಆಮೇಲೆ
ನೀನ್ ನಡಿ, ನೀನ್ ನಡಿಯಮ್ಮ, ನೀನ್ ನಡಿ ಅಕ್ಕ.
ಸ್ವಲ್ಪ ಕೊಡು ಸಾಕು.
ನಡಿ. ಸುಡ್ತಾವ ಅಂದ್ರೆ ಕೇಳಿಸ್ತಾವಲ್ರಿ ನೋಡಿ ಹುಡುಗರು. ನಡಿ.
ರಮೇಶ್.
ತಡ, ಅಲ್ಲೇ ಇರು, ಅಲ್ಲೇ ಇರು, ಮಿಕ್ಸಿ ಹಾಕ್ತಾ ಬಿಡು.
ಬೇಕಾ? ಬೇಕಾ?
ಶೇಂಗಾ ಬೀಜ ಕ್ಲೀನ್ ಮಾಡೋ ಅದು ನೋಡ್ರಿ. ಇವಾಗ ಕೊತ್ತಂಬರಿ ಎಲ್ಲ ತೊಳೆದಿಟ್ಕೊಂಡಳಲ್ಲ. ಇವಾಗ ಮೆಣಸು, ಸ್ವಲ್ಪ ಮೆಣಸು, ಒಂದೆರಡು ಲವಂಗ ತರಗಮ್ಮ, ಸ್ವಲ್ಪ ಚಕ್ಕೆ, ಎರಡು ಲವಂಗ, ಸ್ವಲ್ಪ ಚಕ್ಕೆ ನೋಡ್ರಿ. ಇವು ಖಾರ ಇರ್ತಾವಲ್ಲ, ಅದಕ್ಕೆ ಸ್ವಲ್ಪ ತಗೊಂಡಿನಿ. ಲವಂಗ ಮಾತ್ರ ಸ್ವಲ್ಪ ಜಾಸ್ತಿ ತಗೊಂಡಿನಿ. ಇದಿಷ್ಟೋಗಿ ಮಿಕ್ಸಿ ಹಾಕಿ ಬಂದ್ಬಿಡ್ತಾಳೆ ಇವಾಗ. ತಗೋ. ಮಿಕ್ಸಿ ಹಾಕಿ ಬಾ, ಎಲ್ಲ ಒಂದ್ರಾಗೆ ಹಾಕ್ಬಿಡು. ತಗ, ಇದ್ರ ಮುಚ್ಚಳ ಅಲ್ಲೇ ಐತೆ ನೋಡು. ಇವಾಗ ಇದಕ್ಕೆ ಫಸ್ಟು ಹುಣ್ಸೆ ಹಣ್ಣು ಕಲ್ಸ್ಕೊಂಬ ನೋಡ್ರಿ. ಇಷ್ಟು ನೆನೆ ಕೆಣಿನ ಹುಣ್ಸೆ ಹಣ್ಣು. ಇವಾಗ ಹುಣ್ಸೆ ಹಣ್ಣು ಹುಳಿ ಒಂದು ಗ್ಲಾಸ್ ತಾನಿ ನೋಡ್ರಿ, ಎಲ್ಲ ಕ್ಲೀನ್ ಮಾಡಿ ಹುಣ್ಸೆ ಹಣ್ಣು ಒಂದು ಗ್ಲಾಸು. ಇವಾಗ ನಮ್ಗೆ ಎಷ್ಟು ಬೇಕಷ್ಟು ಖಾರ ಪುಡಿ, ಎಷ್ಟು ಬೇಕಷ್ಟು ಇವಾಗ ಹಾಕ್ಕೊಂಬಿಡ್ಬೇಕು. ಅರ್ಶಿನ ಪುಡಿ, ಇವಾಗೆಲ್ಲ ಖಾರ ಪುಡಿ ಎಲ್ಲ ಬೇಯಿಸಿ ಕಲ್ಸ್ಕೋಬೇಕು. ನಾವು ಸಾಂಬಾರನ್ನ ಹಾಕಿದ್ರೆ ಏನಂದರೆ ಉಂಡೆ ಆಗ್ತೈತೆ ಹಿಂಗೆ ಈ ಥರ ಕಲಿಯಕ್ಕಲ್ಲ ಸಾರ್ನಾಗ, ಅದಕ್ಕಾಗಿ ಈ ಥರ ಕಲಸ್ಕೋಬೇಕು ಫಸ್ಟಿಗೆ. ಕಲ್ಸೋದಾಯ್ತಲ್ಲ, ಇವಾಗ ಉಪ್ಪು ರುಚಿ ತಕ್ಕಷ್ಟು ಉಪ್ಪು, ಇವಾಗ ಬೆಲ್ಲ. ಬೆಲ್ಲ ನಾನು ಇಷ್ಟ ಆಡಿ ನೋಡ್ರಿ. ಇವಾಗ ಇದನ್ನೆಲ್ಲ ಬೇಗ ಸಣ್ಣ ಕುಟ್ಟಿ ಹಾಕ್ಬಿಡ್ತೀನಿ. ಇದು ಮಿಕ್ಸಿ ಹಾಕಿಟ್ಟಿರೋದು ಕೊತ್ತಂಬರಿ, ಶೇಂಗಾ ಬೀಜ ಮತ್ತು ಇದು ಚಕ್ಕೆ, ಲವಂಗ, ಮೆಣಸು, ಸ್ವಲ್ಪ ನೀರು. ನಮಗೆ ಸಾಂಬಾರು ಅಂದ ಕಲಂಬದು ಸ್ವಲ್ಪ ನೀರಾಗೆ ಇರಬೇಕು. ಇದನ್ನು ಮುದ್ದೆ ಜೊತೆಗೂ ಊಟ ಮಾಡ್ಬೋದು, ಬೇಯಿಸಿರ್ತತೆ. ಇದು ಹಸೆ ಹುಳಿ ಅಂತಾರ. ನಮ್ಮ ಅಜ್ಜಿ ಕಾಲದಾಗ ಹಿಂಗೆ ನಮ್ಮ ಅಮ್ಮವ್ರಿಗಾರ ಮಾಡ್ತಿದ್ರು, ನಮ್ಮ ಅಜ್ಜಿಗಾರ ಮಾಡ್ತಿದ್ಲು. ಸ್ವಲ್ಪ ಬೆಲ್ಲ ಹಾಕಿ ಈ ಥರ ಕಲಸ್ಕೊಂಡು ಊಟ ಮಾಡ್ಬಿಡ್ತಿದ್ರು. ಯಾಕಂದ್ರೆ ಎಲ್ಲ ಹುರಿದು ಮಾಡಿರ್ತಾರಲ್ಲ, ಹಂಗಾಗಿ. ಇವಾಗ ಏನಂದ್ರೆ ಸ್ವಲ್ಪ ಒಗ್ಗರಣೆ ಹಾಕಿ ಆಮೇಲೆ ಸ್ವಲ್ಪ ಕುದಿಸಿದ್ರೆ ಹಸಿ ಎಂಬುದು ಎಲ್ಲ ಸ್ವಲ್ಪ ಕಡಿಮೆ ಆಗ್ತತ್ತಲ್ಲ, ಹಂಗಾಗಿ ಸೂಪರ್ ಇರ್ತತೆ. ಇವಾಗ ಬೆಲ್ಲ ಬೇಯಿಸ್ಕೊಂಡು ಹಾಕ್ಬಿಡ್ತೀನಿ ಇದ್ರಾಗ. ರೇಖಾ, ಒಂದು ಇದು ಕೊಡಮ್ಮ ಅಲ್ಲಿ ಬಟ್ಟೆ. ಡ್ರೆಸ್ಸಿಂದ ಇತ್ತಲ್ಲ, ಏನಾಯ್ತು? ಡ್ರೆಸ್ಸಿಂದ ಇತ್ತು ನೋಡು ಇಲ್ಲಿ ಒಳಗೆ, ಸಾಮಾನ್ ಅಂತ ನೋಡು. ಈ ಥರ ಸಣ್ಣಗೆ ಕುಟ್ಟಿ ಹಾಕ್ಕೊಂಬೇಕು ನೋಡ್ರಿ. ಇದನ್ನ ಮಿಕ್ಸಿಗನ ಹಾಕ್ಬೋದು, ಯಾಕಂದ್ರೆ ಇದನ್ನ ಮಿಕ್ಸಿಗನ ಹಾಕ್ಬೋದು, ಯಾಕಂದ್ರೆ ಬಳ ಬೆಲ್ಲಲ್ಲ, ಹಿಂಗೆ ಕುಟ್ಟೆ ಹಾಕಿದ್ರೆ ಬೇಸ್ ಅಂತೇಳಿ ಸಾರನ್ನ ಕುಟ್ಟೆ ಹಾಕಿ ನೋಡ್ರಿ, ಮಿಕ್ಸಿ ಹಾಕಿಲ್ಲ. ಇವಾಗ ಎಲ್ಲ ತಿರ್ಸ್ಕೊಂಬಿಡೋಣ ಒಂದ್ಸಲ. ಉಪ್ಪು ಹಾಕಿರ್ತೀವಲ್ಲ, ಎಲ್ಲ ಮಿಕ್ಸ್ ಹಾಕತ್ತೆ. ಇಷ್ಟೇ ನೋಡ್ರಿ. ಇದ್ರಾಗ ಹಸಿ ಉಳ್ಳಾಗಡ್ಡೆ ಇವಾಗ ಹಾಕೋದಿಲ್ಲ, ಒಗ್ಗರಣೆ ಹಾಕೋ ಸಾರು ಅವಾಗ ಹಾಕ್ಬಿಡ್ತೀನಿ. ಇವಾಗ ಕಡಾಯಿ ಇಟ್ಕೊಂಬಿಡ್ತೀನಿ.
ಸ್ವಲ್ಪ ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕೊಂಡು ನೋಡ್ರಿ. ಇವಾಗ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ಸಾಸಿವೆ ಜೀರಿಗೆ ಎಲ್ಲ ಕಾದತ್ ನೋಡ್ರಿ. ಇವಾಗ ಇದು ಕಲ್ಸಿಟ್ರೆ ಸಾರು ಹಾಕೊಂಡ್ಬಿಡ್ತೀನಿ. ಸಾರು ಒಗ್ಗರಣೆ ಹಾಕಿ ನೋಡ್ರಿ.
ಅವು ಒಳಗಲ್ವ ಮತ್ತೆ.
ಇವಾಗ ಕೊಯ್ದಿಟ್ಟಿರೋ ಉಳ್ಳಾಗಡ್ಡೆ ತೊಳೆದು ಹಾಕ್ಯತಾ ಇದೀನಿ ನೋಡ್ರಿ. ಸರಿ ಮಾಡ್ಬೇಕು ಬೇಯಿಸು ಉಳ್ಳಾಗಡ್ಡೆ. ಅವಾಗ ಈ ಥರ ಹೊಡಿತಾವಲ್ಲ ಉಳ್ಳಾಗಡ್ಡೆ, ಸಾಂಬಾರ್ನಾಗ ಸೂಪರ್ ಇರ್ತಾವ ತಿಂಬಕ.
ಅಲ್ಲಿ ನೋಡು ಬಂಡೋದು.
ಈ ಥರ ಹಾಕ್ಯಬೇಕು ನೋಡ್ರಿ. ಇದು ಹಸೆ ಹುಳಿ ಅಂತೀವಿ, ಸಿಹಿ ಸಾರುನು ಅಂತಾರ. ಇದಕ್ಕಂದ್ರೆ ಬೆಲ್ಲ ಹಾಕ್ತಿವಲ್ಲ, ಸಿಹಿ ಸಾರಿಗೂ ಅಂತಾರ, ಹಸೆ ಹುಳಿಗನ ಅಂತಾರ. ಎಲ್ಲ ಕರೆಕ್ಟ್ ಆಗೈತೆ, ಸೂಪರ್ ಐತೆ ಸಾರು. ಸ್ವಲ್ಪ ಒಂದು ಬುಗ್ಗಿ ಕುದ್ದ ಮೇಲೆ ಇಳಿಸ್ಕೊಂಬಿಡ್ತೀನಿ. ಸಾರು ರೆಡಿ ಆಗಿರ್ತೈತೆ ಅವಾಗ ಸಿಹಿ ಸಾರು. ಇದು ನಮ್ಮ ಮನ್ಯಾಗ ನಮ್ಮ ತಾತರಿಗೆ ಅಂದ್ರೆ ತುಂಬ ಇಷ್ಟ. ನಮ್ಮ ತಾತ ನಮ್ಮ ಅಜ್ಜಿ ಅಷ್ಟೇನೆ ಊಟ ಮಾಡೋದು. ನಾನು, ನಮ್ಮ ತಂಗಿ, ನಮ್ಮ ಮನೆಯವರು, ನಮ್ಮ ಮೈದ ಇದು ಸಿಹಿ ಸಾರೆಲ್ಲ ಊಟ ಮಾಡಲ್ಲ ಅವರು. ನಮ್ಮ ತಾತ ಅಂದ್ರೆ ಭಾಳ ಇಷ್ಟ, ಅದಕ್ಕಾಗಿ ಮಾಡಿ ನೋಡ್ರಿ ಇವತ್ತು ಸಾರು. ನಮ್ಮ ಅಜ್ಜಿ ಮಾಡಿದ್ರು, ಆಮೇಲೆ ಒಂದು ತಿಂಗಳಾಯ್ತು ಇವಾಗ. ಆಮೇಲೆ ಮಾಡಮ್ಮ ಅಂದರೆ ಮಾಡೀನಿ ಇವತ್ತು ಸಿಹಿ ಸಾರು. ಭಾಳ ಟೇಸ್ಟ್ ಇರುತ್ತೆ ಇದು. ಬಿಸಿ ಬಿಸಿ ಅನ್ನಕ ಮುದ್ದೆಕ ಸೂಪರ್ ಆಗಿರ್ತತೆ. ಹಾಗೆ ಫಸ್ಟಿಗೆ ನೋಡೋರೆಲ್ಲ ಸಬ್ಸ್ಕ್ರೈಬರ್ ಆಗ್ರಿ, ನೋಡಿದರೆಲ್ಲ ತಪ್ಪದೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಎಲ್ಲ.
8 8ಕ್ಕೆ ಹೋದ್ರು.
ಫ್ರೆಂಡ್ಸ್, ಇವಾಗ ಸಾಂಬಾರು ಕುದ್ದೈತೆ, ನೋಡೋಣ ಬನ್ನಿ. ಬೇಸು ಕುದ್ದೈತೆ ನೋಡ್ರಿ. ಇವಾಗ ಒಂದು ಟೈಮ್ ತಿರ್ಸ್ಕೊಂಡು ಇಳಿಸ್ಕೊಂಬಿಡೋಣ. ಸಾರು ಅವಾಗೆ ರೆಡಿ ಆಗೈತೆ ನೋಡ್ರಿ. ಇವಾಗ ಸಾಂಬಾರು ರೆಡಿ ಆಗೈತೆ ನೋಡ್ರಿ, ಇಳಿಸ್ಕೊಂಬಿಡ್ತೀನಿ ಇವಾಗ. ಫ್ರೆಂಡ್ಸ್, ಸಾಂಬಾರು ರೆಡಿ ಆಗೈತೆ ನೋಡ್ರಿ. ಈ ಸಾಂಬಾರು ನೋಡ್ರಿ, ಎಷ್ಟು ಚೆನ್ನಾಗಿ ರೆಡಿ ಆಗೈತೆ. ಈ ಥರ ಸಾಂಬಾರು ನೀವು ಒಂದು ಟೈಮ್ ಟ್ರೈ ಮಾಡ್ರಿ, ಭಾಳ ಸೂಪರಾಗಿರ್ತೈತೆ ನೋಡ್ರಿ. ಭಾಳ ಇಷ್ಟ ಬಿದ್ದು ತಿಂತಾರ ಮಕ್ಳಿಗನೆ. ಯಾಕಂದ್ರೆ ಇದು ಖಾರ ಇರೋದಿಲ್ಲಲ್ಲ, ಹಂಗಾಗಿ ಸೂಪರಾಗಿರ್ತತೆ. ಫ್ರೆಂಡ್ಸ್, ಸಿಹಿ ಸಾಂಬಾರು ಮಾಡೋದು ನೋಡಿದ್ರಲ್ಲ, ಇದು ಈ ಸಾರು ನಿಮ್ಮನಾಗನೆ ಮಾಡಿ ನೋಡ್ರಿ, ಭಾಳ ಸೂಪರಾಗಿರ್ತತೆ. ಹಾಗೆ ಈ ವಿಡಿಯೋ ನೋಡಿದ್ರಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಹೊಸ ನೋಡೋರೆಲ್ಲ ಸಬ್ಸ್ಕ್ರೈಬರ್ ಆಗ್ರಿ. ನೆಕ್ಸ್ಟ್ ವಿಡಿಯೋದಾಗ ಕಲಿತೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತದೀನಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.